ಅರಸೀಕೆರೆ.
ಇವಾಗ ಈ ದೇವಸ್ಥಾನದ ಬಗ್ಗೆ ಯಾರು ತಿಳಿಸಿದ್ರು ನಿಮಗೆ?
ಏನಪ್ಪ, ಆ ದೇವಸ್ಥಾನ ಮೊಬೈಲಲ್ಲಿ ನೋಡ್ಕೊಂಬಂದೆ.
ಈ ದೇವಸ್ಥಾನದ ಬಗ್ಗೆ ಮೊಬೈಲಲ್ಲಿ ನೋಡಿ.
ಹಾಂ, ಮೊಬೈಲಲ್ಲಿ.
ಆಯಿತು. ಎಷ್ಟು ವಾರದಿಂದ ಬರ್ತಿದ್ದೀರಾ?
3 ವಾರದಿಂದ ಬರ್ತಾಯಿದ್ದೀನಿ.
ಏನಾದರೂ ನಿಮ್ಮ ಡೆವಲಪ್ಮೆಂಟ್ ಇದೆಯಾ?
ಪರವಾಗಿಲ್ಲ, ಒಂದು ಯಾವುದೋ ಒಂದು ಪ್ರಾಬ್ಲಮ್ ಇತ್ತು, ಅದು ಸರೋಯ್ತು.
ಹ್ಞೂ ಸರಿ, ಹೊಸ್ದಾಗಿ ಬರೋರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಬರ್ಬೋದು ಎಲ್ಲರೂ, ಅಮ್ಮನ ನಂಬಿದ್ರೆ ಒಳ್ಳೇದು ಮಾಡುತ್ತೆ.
ಊರು ಹೇಳಿ.
ನಮ್ಮ ಹೆಸರು ಧನಂಜಯ ವೆಂಕಸಂದ್ರ.
ಸ್ವಲ್ಪ ಜೋರಾಗಿ ಮಾತಾಡಿ.
ಧನಂಜಯ ವೆಂಕಸಂದ್ರ, ಕೋಲಾರ ಡಿಸ್ಟಿಕ್ಕು.
ಹ್ಞೂ, ಹೇಳಿ.
ಇಲ್ಲಿ ನಮ್ಮ ತಂದೆಗೆ ಸ್ವಲ್ಪ ಗಾಲಿ ಶೆಕೆ ಇತ್ತು, ಹುಷಾರಿಲ್ಲ. 2 ವಾರ ಆಯ್ತು ಬಂದು, ಪರವಾಗಿಲ್ಲ, ಚೆನ್ನಾಗಿ ಊಟ ಮಾಡ್ತಾನೆ, ನಿದ್ದೆ ಮಾಡ್ತಾಯಿದ್ದಾನೆ.
ನಿಮ್ಮ ತಂದೆಗೆ ತೊಂದರೆ ಇತ್ತಾ?
ನಮ್ಮ ತಂದೆಗೆ ಸ್ವಲ್ಪ ಗಾಲಿ ಶೆಕೆ ಇತ್ತು, ನಿದ್ದೆ ಮಾಡ್ತಾಯಿಲ್ಲ, ಊಟ ಮಾಡ್ತಾಯಿಲ್ಲ, ನಡೆಯೋಕ್ಕಾಗ್ತಾ ಸುಸ್ತು.
ಏನು ತೊಂದರೆ ಇತ್ತು? ಓಕೆ,
ಪರವಾಗಿಲ್ಲ, 2 ವಾರದಿಂದ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಇಲ್ಲಿ ತಡೆ ಓಡಿಸ್ತೀವಿ ಇವಾಗ ಬಂದು,
ಓಕೆ.
ಪರವಾಗಿಲ್ಲ, ಒಳ್ಳೆಯದು.
ಹೊಸ್ದಾಗಿ ಬರೋರ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಫ್ರೀ ಕಾಸ್ಟ್ಲಿ, ಏನು ಅದು ದುಡ್ಡೇನಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಎಲ್ಲ.